ನೂರಾರು ವರ್ಷಗಳಿಂದ ವಾಮಂಜೂರಿನ ಮಂಗಳಜ್ಯೋತಿಯಲ್ಲಿ ವಾಸಿಸುತ್ತಿರುವ ಈ ನೆಲದ ಮೂಲ ನಿವಾಸಿಗಳಾದ ಕೊರಗ ಸಮುದಾಯದ ಜನರನ್ನ ರಸ್ತೆ ಅಗಲೀಕರಣದ ನೆಪದಲ್ಲಿ ಯಾವುದೇ ನೋಟಿಸು, ಪರ್ಯಾಯ ವ್ಯವಸ್ಥೆ ಮತ್ತು ಪರಿಹಾರಗಳನ್ನು ನೀಡದೆ 3 ಬಾರಿ ಒಕ್ಕಲೆಬ್ಬಿಸುವ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಬುಲ್ಡೋಸರ್ ತಂದಿರುವುದು ಸರ್ವಾಧಿಕಾರಿ ಆಡಳಿತದ ಲಕ್ಷಣ ಎಂದು ಸಾಮಾಜಿಕ ಹೋರಾಟಗಾರ ಮುನೀರ್ ಕಾಟಿಪಳ್ಳ ಹೇಳಿದರು. ಅವರು ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕಚೇರಿಯ ಮುಂದೆ ನಡೆದ ಕಚೇರಿ ಮುತ್ತಿಗೆ ಕಾರ್ಯಕ್ರಮದಲ್ಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಭಾಷಣ ಮಾಡಿದ್ರು. ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಕಾನೂನಿಗೆ ವ್ಯತಿರಿಕ್ತವಾಗಿ ಅಮಾನವೀಯವಾಗಿ ವರ್ತಿಸಿದೆ. ಕೇವಲ ಕೊರಗಜ್ಜ ಗುಡಿಗೆ ಮಾತ್ರ ನೋಟಿಸ್ ನೀಡಿ ಜುಜುಬಿ ಪರಿಹಾರ ಮೊತ್ತವನ್ನು ಘೋಷಿಸಿದೆ. ಈ ಬಗ್ಗೆ ಸಂಘಟನೆಗಳು ಎರಡೆರಡು ಬಾರಿ ಪತ್ರ ಬರೆದು ಪರಿಹಾರ ಮೊತ್ತವನ್ನು ಹೆಚ್ಚಿಸಬೇಕೆಂದು ಒತ್ತಾಯಿಸಿದ್ರು. ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ನೀಡದೆ ಆದಿವಾಸಿ ಕೊರಗ ಸಮುದಾಯವನ್ನ ಹೆದ್ದಾರಿ ಇಲಾಖೆಯು ಶೋಷಿಸಿ ಹಿಂಸಿಸಲು ಹೊರಟಿರುವುದು ಮತ್ತು ದೌರ್ಜನ್ಯ ನಡೆಸ್ತಾ ಇರುವುದನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ತೆರವು ಮಾಡಿದ್ದನ್ನು ನಾವು ನೋಡಿಲ್ಲ. ಒಂದು ಗೂಡಂಗಡಿ ತೆರವು ಮಾಡಬೇಕು, ಹೆದ್ದಾರಿ ಬದಿಯಲ್ಲಿ ವ್ಯಾಪಾರ ಮಾಡುವವರನ್ನ ಎಬ್ಬಿಸಬೇಕು ಅಂತಾದ್ರೂ ನೋಟಿಸ್ ಕೊಡುವ ನೀವು ಈ ಒಂದು ಹತ್ತಾರು ವರ್ಷಗಳಿಂದ ಅಥವಾ 60, 70, 80 ವರ್ಷಗಳಿಂದ ವಾಸ ಮಾಡ್ತಾ ಬರುವಂತಹ ಒಂದು ಕೊರಗ ಸಮುದಾಯದ ಮನೆಗಳಿಗೆ ಬಂದು ಹೆದರಿಸಿ ಬೆದರಿಸಿ ನೀವು ಮನೆಗಳನ್ನ ರಾತ್ರೋರಾತ್ರಿ ಖಾಲಿ ಮಾಡಿ ಹೋಗ್ಬೇಕು, ನಿಮ್ಮ ಆರಾಧ್ಯ ದೈವದ ಗುಡಿ ಏನಿದೆ ಅದನ್ನು ನೀವು ಈಗಾಗಲೇ ಇಲ್ಲಿಂದ ಕೆಡವಿ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ಬೆದರಿಕೆ ಹಾಕ್ತೀರಿ ಅಂದ್ರೆ ಬಹುಶಃ ನಿಮ್ಗೆ ಕೊರಗ ಸಮುದಾಯದ ಬಗ್ಗೆ ಅತ್ಯಂತ ನಿಕೃಷ್ಟವಾದಂತಹ ಮನೋಭಾವ ಇದೆ. ಈ ಜಿಲ್ಲೆಯ ಜನ, ಮೇಲ್ವಿಭಾಗದ ಜನ, ಅನುಕೂಲಸ್ಥ ಜನ, ರಾಜಕಾರಣಿಗಳು, ಸರ್ಕಾರಿ ಇಲಾಖೆಗಳಲ್ಲಿರುವವರಿಗೆ ಕೊರಗರು ಅಂದ್ರೆ ಬಹಳ ಸದರ. ಅವರು ಬಾಯಿ ಬಿಟ್ಟು ಏನನ್ನು ಕೇಳೋದಿಲ್ಲ, ಪ್ರತಿಭಟಿಸುವಂತ ಧೈರ್ಯ ಇಲ್ಲ. ಈ ಜಿಲ್ಲೆಯ ದಣಿಗಳು ಓಡಿ ಅಂದ್ರೆ ಓಡ್ತಾರೆ, ಕೂತ್ಕೊಳ್ಳಿ ಅಂದ್ರೆ ಕೂತ್ಕೊಳ್ತಾರೆ, ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೊಳ್ತಾರೆ. ಅವರಿಗೆ ಪ್ರತ್ಯುತ್ತರ ಕೊಟ್ಟು ಪ್ರಶ್ನೆ ಮಾಡಿಯೋ ಪ್ರತಿರೋಧ ಒಡ್ಡಿಯೋ ಅಭ್ಯಾಸ ಇಲ್ಲ. ಅದರಿಂದಾಗಿ ಅವರು ಮನುಷ್ಯರೇ ಅಲ್ಲ ಅಂತ ಪರಿಗಣಿಸಿ ಬಹುಶಃ ನೀವು ಅವರಿಗೆ ಬುಲ್ಡೋಸರ್ ತಂದು ಎದುರಿಸಿ ಅವರನ್ನು ಅಲ್ಲಿಂದ ಒಕ್ಕಲೆಬ್ಬಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ನಾವು ಇವತ್ತಿಲ್ಲಿ ಮುತ್ತಿಗೆ ಪ್ರತಿಭಟನೆಗೆ ಬಂದಿದ್ದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸರು ಬಂದಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸರು ಬರುವ ಬದಲಿಗೆ ನಮ್ಮ ಜಿಲ್ಲಾಡಳಿತ ಮನಸ್ಸು ಮಾಡಿದ್ರೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನ ಕೂರಿಸಿ ಮಾತುಕತೆ ಮಾಡಿ ಅವರ ಸಮಸ್ಯೆ ಏನಾದ್ರೂ ಇದ್ರೆ ಅದನ್ನು ನ್ಯಾಯಯುತವಾಗಿ ಪರಿಹರಿಸಿ ಅನ್ನುವಂತ ಒಂದು ಸಣ್ಣ ಸೂಚನೆಯನ್ನ ಕೊಡಬಹುದು.